ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಲ್ಪವೃಕ್ಷ ಮಾತೆ ತಿಮ್ಮಕ್ಕನವರು ಚಿರಾಯುವಾಗಲಿ ಚಿರಾಯುವಾಗಲಿ. ಕಲ್ಪವೃಕ್ಷ ತಿಮ್ಮಕ್ಕನವರು ಚಿರಾಯುವಾಗಲಿ ಚಿರಾಯುವಾಗಲಿ. ಕಲ್ಪವೃಕ್ಷ ಮಾತೆ ತಿಮ್ಮಕ್ಕನವರು ಚಿರಾಯುವಾಗಲಿ ಚಿರಾಯುವಾಗಲಿ.
ಸಾಲು ಮರದ ತಿಮ್ಮಕ್ಕ ಚಿರಾಯುವಾಗಲಿ ಚಿರಾಯುವಾಗಲಿ. ಸಾಲು ಮರದ ತಿಮ್ಮಕ್ಕ ಚಿರಾಯುವಾಗಲಿ ಚಿರಾಯುವಾಗಲಿ. ಸಾಲು ಮರದ ತಿಮ್ಮಕ್ಕ ಚಿರಾಯುವಾಗಲಿ ಚಿರಾಯುವಾಗಲಿ.
ಆಘಾತ ಆಗಿದೆ. ನಮ್ಮ ಏನು ಸಾಲು ಮರದ ತಿಮ್ಮಕ್ಕನವರು ಕಲ್ಪವೃಕ್ಷ ಮಾತೆ ಅಂತ ಹೇಳಿ ಬಿರುದುಗಳನ್ನು ತಗೊಂಡಂತ ಮಾತೆ ನಿನ್ನೆ ದಿನ ಹನ್ನೆರಡು ಗಂಟೆಯಲ್ಲಿ ವಿಧಿವಶರಾಗಿದ್ದಾರೆ. ಅವರಿಗೆ ಇವತ್ತು ಹಸಿರು ಸೇನೆಯಿಂದ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರ ನೇತೃತ್ವದ ಸಂಘಟನೆಯಿಂದ ಒಂದು ಒಂದು ನಿಮಿಷ ಅವರ ಒಂದು ಮೌನಾಚರಣೆಯನ್ನು ಮಾಡಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ದೊರಕುವಂಥ ನಿಟ್ಟಿನಲ್ಲಿ ನಾವು ಮೌನಾಚರಣೆಯನ್ನು ಮಾಡಬೇಕು. ಮೌನಾಚರಣೆ ಪ್ರಾರಂಭ.
ತಾಲೂಕು ಉಪಾಧ್ಯಕ್ಷರಾದಂಥ ನಮ್ಮ ದೊಡ್ಡಯ್ಯ ಮತ್ತು ನಮ್ಮ ತಾಲೂಕು ಇನ್ನೊಬ್ಬ ಉಪಾಧ್ಯಕ್ಷರಾದಂಥ ನಮ್ಮ ನಂಜುಂಡ, ಮತ್ತೆ ಹಾಗೆ ನಮ್ಮ ಗೌರವಾಧ್ಯಕ್ಷರಾದಂಥ ಶಾಂತಣ್ಣವರು, ಮತ್ತೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಶಂಕರಣ್ಣವರು, ಎಲ್ಲರೂ ಸಹ ಎಲ್ಲ ಪದಾಧಿಕಾರಿಗಳು ಸಹ, ನಮ್ಮ ಎಡತಲೆ ಗ್ರಾಮದ ಹಿರಿಯ ಮುಖಂಡರು ನಮ್ಮ ಪೈಲ್ಮಾನ್ ಮಾದೇವ ನಾಯ್ಕರು ಎಲ್ಲರೂ ಸಹ, ಮತ್ತೆ ಮಹಿಳಾ ನಮ್ಮ ರೈತ ಸಂಘದ ಜಿಲ್ಲಾ ಮುಖಂಡೆ ಆ ಶ್ವೇತಾ ಅವರು ಎಲ್ಲರೂ ಸಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಹಾತ್ಮ ಗಾಂಧೀಜಿಯವರಿಗೆ, ಸ್ವಾತಂತ್ರ್ಯ ಪಿತಾಮಹ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪೂಜೆಯನ್ನು ಸಲ್ಲಿಸಿ ನಮ್ಮ ಕಾರ್ಯಕ್ರಮವನ್ನ ಚಾಲನೆ ಮಾಡಬೇಕಾಗಿದೆ. ಇನ್ನೂ ಹೆಚ್ಚಿನ ಗ್ರಾಮಸ್ಥರು ಆದ್ರೆ ಗ್ರಾಮದ ಪದಾಧಿಕಾರಿ ಅಭಿವೃದ್ಧಿಯಿಂದ ಈ ಒಂದು ಜಿಲ್ಲೆ ಹಿಂದೆ ಉಳಿದಿದೆ ಅಂತ ಹೇಳಲಿಕ್ಕೆ ನಮಗಂತೂ ಸಂಕೋಚನ ಇಲ್ಲ. ಯಾಕಂದ್ರೆ ಹಳ್ಳಿ ಹಳ್ಳಿಗರನ್ನ ರಕ್ಷಣೆ ಮಾಡುವಂತ ವ್ಯವಸ್ಥೆಗಳು ಇವತ್ತು ಸೃಷ್ಟಿಯಾಗ್ತಾ ಇಲ್ಲ. ಅಲ್ಲಿದ್ದಂತ ಏನು ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಿಗೆ ಹಲವಾರು ಬಾರಿ ಒಂದು ಆ ನಮ್ಮ ಏನು ನಾವು ಗೆಲ್ಸುತ್ತಿದ್ವಲ್ಲ ಜನಪ್ರತಿನಿಧಿಗಳು ಸಹ ದೂರುಗಳನ್ನ ಕೊಟ್ಟಿರಂತ ಉದಾಹರಣೆಗಳು ಬಹಳ ಅವೆ. ಯಾಕಂದ್ರೆ ಅಸಡ್ಡೆ ಮಾಡುವಂತ ಗ್ರಾಮದ ಅಭಿವೃದ್ಧಿಯನ್ನ ಅಸಡ್ಡೆ ಮಾಡುವಂತ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ತುಂಬಿ ತುಳುಕ್ತಾ ಇರ್ತಕ್ಕಂಥದ್ದು. ಭ್ರಷ್ಟತೆಯಲ್ಲಿ ತೊಡಗಿ ಹತ್ತಡಿ ಹಾಕದಂತ ಪೈಪನ್ನ ಹನ್ನೆರಡು ಅಡಿಗೆ ಬರ್ಸಿ ಅಲ್ಲಿ ದುಡ್ಡು ತಗೊಂಡು ವಂಚನೆ ಮಾಡುವಂತ ಆಡಳಿತ ವ್ಯವಸ್ಥೆ ಅಧಿಕಾರಿಗಳು. ಮತ್ತೆ ನನ್ನ ಗ್ರಾಮದ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದಾಯ್ತು ಮಹಾತ್ಮ ಗಾಂಧೀಜಿಯವರು ತಂದ್ಬಿಟ್ಟು, ಆದ್ರೆ ಇವತ್ತಿನವರೆಗೆ ಸ್ವಾತಂತ್ರ್ಯ ತಂದದ್ದು ಆ ತಂದು ಬಿಟ್ರೆ ಇವತ್ತಿನವರೆಗೂ ಒಂದು ಈ ಖಾತಾ ಮಾಡಿ ಆ ಒಂದು ಆ ಏನು ಆ ಮೂಲಿಕನಿಗೆ ಹಕ್ಕನ್ನ ಮಾಡ್ಕೊಡೋದ್ರಲ್ಲಿ ಆಡಳಿತ ವ್ಯವಸ್ಥೆ ವಿಫಲವಾಗಿವೆ. ಮತ್ತೆ ಜನಸಂಖ್ಯೆಗೆ ಅನುಗುಣವಾಗಿ ಸ್ಮಶಾನಗಳನ್ನ ಕಲ್ಪಿಸರಲ್ಲಿ ಆಡಳಿತ ವ್ಯವಸ್ಥೆಗಳು ವಿಫಲವಾಗಿವೆ. ಇವೆಲ್ಲ ಉದ್ದೇಶಗಳನ್ನ ಹತ್ತಾರು ಆ ನಮ್ಮ ಸಮಸ್ಯೆಗಳನ್ನ ಇಟ್ಟು ಈ ಒಂದು ಪ್ರತಿಭಟನೆಯನ್ನ ನಾವು ಕ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಮತ್ತೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತ ಇಮ್ಮ ರಘು ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆ ಉತ್ತಮ ಮಟ್ಟದಲ್ಲಿ ಯಶಸ್ವಿಗೊಳಿಸಬೇಕು. ಮತ್ತೆ ನಮ್ಮ ಜನರ ಹಳ್ಳಿಗರ ರಕ್ಷಣೆ ಅತ್ಯಗತ್ಯ. ಹಳ್ಳಿಗರು ಇಲ್ಲ ಅಂದ್ರೆ ಇವತ್ತು ಆ ಈ ಒಂದು ಪಟ್ಟಣಗಳಿಲ್ಲ. ಹಳ್ಳಿಗರ ರಕ್ಷಣೆ ಇವತ್ತು ಅತ್ಯಗತ್ಯ. ಹಂಗಾಗಿ ಹಳ್ಳಿಯ ಒಂದು ವಾತಾವರಣ ಉತ್ತಮವಾಗಿ ಬರ ಮಾಡ್ಬೇಕು. ಮಾಡ್ಬೇಕಾದಂತ ಆಡಳಿತ ವ್ಯವಸ್ಥೆ ಕುಗ್ತಾವೆ. ಹಂಗಾಗಿ ಇವೆಲ್ಲ ವ್ಯವಸ್ಥೆಯ ನಡುವೆ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು. ನನ್ನ ಗಡವಾಡಿಪುರ ಗ್ರಾಮದ ರೈತ ಬಂಧುಗಳು, ರೈತ ಕಾರ್ಯಕರ್ತರು ಅವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ದೊಡ್ಡ ಕೌಲಂದ ಹೋಬಳಿ ಎಲ್ಲಾ ಗ್ರಾಮದ ರೈತ ಬಂಧುಗಳು ಬರ್ತಾ ಇದ್ದಾರೆ. ಬರ್ಲಿ, ಬಂದಾಗ ಈ ಒಂದು ಕಾರ್ಯಕ್ರಮ ನಮ್ಮ ಸಮಸ್ಯೆಗಳು ಇಲ್ಲೇ ಸ್ಥಳದಲ್ಲೇ ನೀಗಿಸುವಂತ ಕೆಲಸವನ್ನ ಇಲ್ಲಿನ ಆಡಳಿತ ವ್ಯವಸ್ಥೆಗಳು ಮಾಡ್ಬೇಕು. ಯಾಕಂದ್ರೆ ನಾವಿವತ್ತು ಎರಡನೇ ಬಾರಿ ಕೊಟ್ಟ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಹಿಂದುಳಿದಿದೆ ಅಂದ್ರೆ ಅಸಹ್ಯ. ಹಾಗಾಗಿ ಆ ನಮ್ಮ ಜಿಲ್ಲೆ ಉತ್ತಮ ಸ್ಥಿತಿಗೆ ಬರ್ಬೇಕು, ಉತ್ತಮ ನಮ್ಮ ಜನರ ಜೀವನ ರಕ್ಷಣೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಾನ ಹಕ್ಕನ್ನು ಸಲ್ಲಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶಾಂತಿ ಪ್ರಿಯ ಮಹಾತ್ಮ ಗಾಂಧೀಜಿಯವರಿಗೆ, ಶಾಂತಿ ಪ್ರಿಯ ಮಹಾತ್ಮ ಗಾಂಧೀಜಿಯವರಿಗೆ, ಸ್ವಾತಂತ್ರ್ಯ ಪಿತಾಮಹ ಮಹಾತ್ಮ ಗಾಂಧೀಜಿಯವರಿಗೆ, ಸ್ವಾತಂತ್ರ್ಯ ಪಿತಾಮಹ ಮಹಾತ್ಮ ಗಾಂಧೀಜಿಯವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಾಲು ಕೊಡೋ ಗೋಮಾತೆಗೆ, ಅನ್ನ ನೀಡುವ ಭೂತಾಯಿಗೆ, ಜನಸಾಮಾನ್ಯರನ್ನು ರಕ್ಷಣೆ ಮಾಡಲಾಗದಂತ ಒಣಗೇಡಿ ಪಿಡಿಒಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಗ್ರಾಮೀಣರಿಗೆ, ಗ್ರಾಮೀಣರ ಬದುಕನ್ನು ಹಸನ ಮಾಡಲಾಗದಂತದ ಒಣಗೇಡಿ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಹಸನ ಮಾಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮ ಪಂಚಾಯಿತಿಯನ್ನು ಗ್ರಾಮ ಗ್ರಾಮವನ್ನು ಸ್ವಚ್ಛತೆ ಮಾಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮ ಪಂಚಾಯತ್ ಅಯ್ಯಯ್ಯೋ, ರೈತರಿಗೆ, ಜನಸಾಮಾನ್ಯರಿಗೆ, ಗ್ರಾಮೀಣರಿಗೆ, ಹಳ್ಳಿಗರಿಗೆ.
ಇನ್ನು ಸಾಕಷ್ಟು ಹಳ್ಳಿಗಳಿಂದ ಜನ ಬರ್ತಾವ್ರೆ. ಇನ್ನು ಬದ್ನವಾಳ್ ಪಕ್ಕ ಸಾಕಷ್ಟು ಜನ ಇನ್ನೂ ನಿಂತವ್ರೆ. ನನಗೆ ಆಂದೋಲನ ಅಂತ ಹೇಳಿ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ.
ನಿಜವಾಗಿ ಸಂಪತ್ತನ್ನ ಸೃಷ್ಟಿ ಮಾಡ್ತಾ ಇರೋದು ಸಿಟಿಗಳಿಂದಲ್ಲ. ಹಾಲು ಕೊಡೋರು ಯಾರಪ್ಪ? ಅಕ್ಕಿ ಕೊಡೋರು ಯಾರು? ಬೇಳೆ ಕೊಡೋರು ಯಾರು? ಎಣ್ಣೆ ಕಾಳು ಕೊಡೋರು ಯಾರು? ನಿಜವಾದ ಸಂಪತ್ತು ಸೃಷ್ಟಿ ಆಯ್ತಾ ಇರೋದು ಎಲ್ಲಿಂದ? ರೈತರಿಂದ, ಗ್ರಾಮೀಣ ಪ್ರದೇಶದಿಂದ. ಆದ್ರೆ ಇವತ್ತು ಇಡೀ ದೇಶದಲ್ಲಿ ಏನಂತ ಮಾತಾಡ್ತಾರೆ? Smart city. ಏನಂತ ಮಾತಾಡ್ತಾರೆ? Smart city. ಅಲ್ಲಪ್ಪ, ನಿಜವಾಗಿ ಸಂಪತ್ತನ್ನ ಸೃಷ್ಟಿ ಮಾಡೋ ಹಳ್ಳಿಗಳು ಸ್ಮಾರ್ಟ್ ಆಗ್ಬೇಕಾಗಿತ್ತ, ಸಿಟಿ ಸ್ಮಾರ್ಟ್ ಆಗ್ಬೇಕಾಗಿತ್ತ? ಯಾಕೆ ಯಾರೋ ಒಬ್ಬ ಸ್ಮಾರ್ಟ್ ವಿಲೇಜ್ ಬಗ್ಗೆ ಇದುವರೆಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ನಾವು ಒಂದು ಹದಿನೈದು ವರ್ಷದಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ. ಒಂದ್ ಹಳ್ಳಿನ ಸ್ಮಾರ್ಟ್ ಮಾಡ್ತೀನಿ ಅಂತ ಮುಖ್ಯಮಂತ್ರಿ ಹೇಳಲಿಲ್ಲ, ಪ್ರಧಾನಿ ಹೇಳಲಿಲ್ಲ, ಯಾರು ಹೇಳಲಿಲ್ಲ. ಕಾಂಗ್ರೆಸ್ ಬಿಜೆಪಿ ದಳ ಮೂರ್ ಜನ ಹೇಳಲಿಲ್ಲ. ಓಟ್ ಹಾಕ್ಸ್ಕೊಳ್ಳೋ ಹೊತ್ತಿಗೆ ನಮ್ಮ ಹಳ್ಳಿಗೆ ಬರ್ತಾರ, ಓಟ್ ಹಾಕ್ಸ್ಕೊತಾರ, ಹೋಯ್ತಾರ ಅಷ್ಟೇ. ಏನಣ್ಣ, ನಿಜವಾಗಿ ಸಂಪತ್ತಿನ ಮೂಲ ಕೇಂದ್ರ ನಮ್ಮ ಹಳ್ಳಿಗಳು ಸ್ಮಾರ್ಟ್ ಆಗ್ಬೇಕಾಗಿತ್ತು, ಅದಾಗಿಲ್ಲ. ಮೋರಿ ಕಡಿಸ್ತಾರ, ಮೋರಿ ತೆಗೆದು ಮೋರಿಲಿ ಕಸ ತೆಗಿಯೋರಿಲ್ಲ. ಲೈಟ್ ಕಂಬಕ್ಕೊಂದು ಕಂಬ, ಕಂಬದಲ್ಲಿ ಒಂದು ಲೈಟ್ ಹಾಕಿ ರಾತ್ರಿ ಹೊತ್ತು ಉಳಿಸೋ ಅಂತ ವ್ಯವಸ್ಥೆ ಇಲ್ಲ. ರಾತ್ರಿ ಆಯ್ತು ಅಂದ್ರೆ ಹಾವು, ಚಿರತೆ ಮತ್ತೆ ಹುಲಿ, ಆನೆಗಳು ಬರ್ತಾವ ನಮ್ಮ ಹಳ್ಳಿಗಳಿಗೆ. ಇದನ್ನ ಕೇಳಬೇಕಾದವ್ರು ನಾವು ಮಾತ್ರ, ಇನ್ಯಾರು ಕೇಳಲ್ಲ ಈ ದೇಶದಲ್ಲಿ. ಯಾಕಂದ್ರೆ ಬದುಕ್ತಾ ಇರೋದು ಸಿಟಿಯಿಂದ ಬಂದು ಪೋಸ್ ಕೊಡ್ತಾ ಇದಾವ್ ನಾವು. ಎಲ್ಲ ಎಲ್ಲಿಂದ ಬಂದ್ರಪ್ಪ ಈಗ? ಇನ್ನೂ ನೂರಾರು ಜನ ಫೋನ್ ಮಾಡ್ರ, ಅಣ್ಣ ಇನ್ನೂ ಬಸ್ ಸಿಕ್ಕಿಲ್ಲ ಕಣ, ಬತ್ತಾವಿ ಬತ್ತಾವಿ ಅಂತ. ಇಂಥ ಪರಿಸ್ಥಿತಿ ಇರೋಂಥದ್ದು. ಆಮೇಲೆ ಲೆವೆನ್ ಎ ಲೆವೆನ್ ಬಿ ಮಾಡ್ಬೇಕು ಅಂದ್ರೆ ಐವತ್ತು ರೂಪಾಯಿ ತಗೋಬೇಕು ಅಂತ ಕಾನೂನದ ಶಿವಣ್ಣ. ಏನ್ ಮಾದೇವನಾಯ್ಕ್ರೆ ಶಂಕರಣ್ಣ, ಲೆವೆನ್ ಎ ಲೆವೆನ್ ಬಿ ಮಾಡ್ಬೇಕು ಅಂದ್ರೆ ಐವತ್ತು ರೂಪಾಯಿ ತಗೋಬೇಕು ಅಂತ ಐತೆ. ಪೈಲ್ವಾನ್ ಮಾದೇವಣ್ಣ, ನೀ ಪೈಲ್ವಾನ್ ಆಗಿರೋದ್ರಿಂದ ಪೈಲ್ವಾನ್ ಮಾದೇವಣ್ಣ ಜನಗಳ ತಾವ ಇನ್ನೇನಪ್ಪ ಬಿಟ್ಟಿದ್ರಿ ನಮ್ ತಾವು ಅಂತ ಕೇಳ್ದ ಯಾರನ್ನೋ ಒಬ್ಬನ್ನ. ಇನ್ನೇನು ಒಂದು ಅಂಡರ್ವೈರ್ ಒಂದ್ ಬನಿಯನ್ ಬಿಟ್ರ ಅಷ್ಟೇ ನಮ್ ತಾವು. ನಮ್ ಗ್ರಾಮೀಣರ ತಾವ ಇನ್ನೇನ್ ಬಿಟ್ಟಿದ್ರಣ್ಣ ಮಾದೇವಣ್ಣ? ಒಂದ್ ಅಂಡರ್ವೈರ್ ಒಂದ್ ಬನಿಯನ್ ಬಿಟ್ರಪ್ಪ, ಇನ್ನೆಲ್ಲ ಕೊಯ್ಕೊಂಡ್ರಿ ನಮ್ ತಾವು. ಜಮೀನ್ ಕಿತ್ಕೊಂಡ್ರಿ. ಏನ್ ಓಟ್ ಹಾಕಕ್ ಬರ್ತಿದ್ರಿ, ದುಡ್ಡು ಕೊಡ್ತೀರಿ, ಓಟ್ ಹಾಕ್ಸ್ಕೊಳ್ಳೋದು. ಇವ್ರನ್ನ ನಮ್ಮನ್ನ ಓಟ್ಗೋಸ್ಕರ ಮಡಿಕೊಂಡಂಗೆ ಆಡ್ತಾವ್ರ ಈಗ.
ಹುಲಿ ಸಿಂಹ ಬಿಟ್ಬಿಟ್ಟು ಅದು ಜೀವನ ತೆಗಿತಾವ್ರ.
ಹಾ, ಈ ಹುಲಿ ಸಿಂಹಗಳು ಬಂದವ್ರು ಕಾಡಂಚಿನಲ್ಲಿ ಈಗಾಗ್ಲೇ ತಿನ್ಕೊಳ್ಳೋ ಅಂತ ಕೆಲಸ ಮಾಡ್ತಾವ. ಯಾರಪ್ಪ ಕಣ್ಣೀರ್ ಸುರಿಸಿದ್ರಿ? ಅವತ್ತು ಗುರ್ಲಾಪೆ ಶಶಿಕಾಂತ್ ಪಡಸಲಗಿಯ ನೇತೃತ್ವದಲ್ಲಿ ಪ್ರತಿದಿನ ಮೂರರಿಂದ ನಾಲ್ಕು ಲಕ್ಷ ಜನ ಹೋರಾಟ ಮಾಡಿದ್ರು ಬೀದಿಲಿ ಬಂದ್ಕೊಂಡು.
ಏನಕ್ಕೆ? ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಿ, ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಿ ಅಂತ ಹೇಳಿ ಹೋರಾಟ ಮಾಡಿ. ನಮ್ಮ ದಕ್ಷಿಣ ಭಾಗದ ನೂರಾರು ಜನ ರೈತರು ನನಗೂ ಫೋನ್ ಮಾಡಿದ್ರು, ಅಣ್ಣ ಇಲ್ಲಿ ನಾಲ್ಕೂವರೆ ಸಾವಿರ ಐದು ಸಾವಿರ ಕೊಡಿ ಟನ್ಗೆ ಅಂತ ಕೇಳ್ತಿದಾರೆ, ಅಲ್ಲಿ ಮೂರ್ ಸಾವಿರದ ಐನೂರು ರೂಪಾಯಿ ಕೇಳ್ತಾ ಇದಾರಲ್ಲ ಹೆಂಗೆ ಅಂತ ಅಲ್ವಾ? ಅಲ್ಲಿ ಕಟಿಂಗ್ ಚಾರ್ಜು ಮತ್ತೆ ಟ್ರಾನ್ಸ್ಪೋರ್ಟಿಂಗು ಫ್ಯಾಕ್ಟ್ರಿ ಅವರೇ ಕೊಡೋದು. ನಿಮ್ಮ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬರೋದು.
ಏ ನಿಮಗೂ.
ನಿಮಗೂ ಕಣ್ ಬನ್ನಿ. ನಿಮ್ಗೆ ಆದ್ಮೇಲೆ ನಮ್ಗೆ.
ನೀವು.